ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ. ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ. ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ.
ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ. ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ. ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ.
ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ. ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ. ಚಿನ್ನಯ್ಯನ ಖಾತೆಗೆ ಹಣ ವರ್ಗಾವಣೆ ಮಾಡಿದಂಥವ್ರು ಯಾರು? ಹಂತ ಹಂತವಾಗಿ ಈತನ ಅಕೌಂಟ್ಗೆ ದುಡ್ಡು ಎಲ್ಲಿಂದ ಬಂದು ಜಮಾವಣೆ ಆಯ್ತು? ಎಲ್ಲ ವಿಚಾರಗಳನ್ನ ಬೆನ್ನತ್ತಿದೆ ಈಗ SIT. 3 lakh ರೂಪಾಯಿ ಈತನಿಗೆ ಜಮಾವಣೆಯಾಗಿತ್ತು. ಹಂತ ಹಂತವಾಗಿ 3 ಲಕ್ಷ ರೂಪಾಯಿ ತನಕ ಈತನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಆಗಿದೆ, ಆನ್ಲೈನ್ ಮೂಲಕ ಫಂಡ್ ಟ್ರಾನ್ಸ್ಫರ್ ಆಗಿದೆ. ಸೊ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಈ ಚಿನ್ನಯ್ಯನಿಗೆ ದುಡ್ಡು ಹಾಕಿದಂತವ್ರು ಯಾರು ಮತ್ತು ಯಾತಕ್ಕಾಗಿ? republic kannada ದಲ್ಲಿ ಬುರುಡೆ ಗ್ಯಾಂಗ್ನ ಬಂಡವಾಳ ಬಯಲಾಗ್ತಾ ಇದೆ.